ಈಗ ನೋಡ್ರಿ, ತೋರಿಸ್ತೇನೆ ನಿಮ್ಗೆ ಇದು Air layering ಮಾಡೋದು ಹೆಂಗೆ ಹೇಳಿ. ಇದಕ್ಕೆ ಹಿಂಗೆ ಸಿಪ್ಪೆ ತಕ್ಕೋಬೇಕು ಫಸ್ಟ್. ಹಿಂಗೆ ಸುರುಳಿ ಕೆತ್ಕೊಂಡು ಹಿಂಗೆ ಸಿಪ್ಪೆ ತಕ್ಕೊಬಿಡೋದು ಕಂಪ್ಲೀಟ್, ಆಯಿತಾ? ಸಿಪ್ಪೆ ತಕ್ಕೊಂಡಾದ್ಮೇಲೆ ಚಾಕು ಹಿಂಗೆ ಮಾಡಿ ಸಿಕ್ಸ್ಕೋಬೇಕು ಇಲ್ಲಿ ಹಿಂಗೆ. ರೂಟ್ ಹಾರ್ಮೋನ್ ಹಿಂಗೆ ತಗೊಳ್ರಿ, ಹಿಂಗೆ ಅದ್ರಿ, ಕ್ಯಾಪ್ ಹಾಕೊಳ್ರಿ, ಇಲ್ಲಿ ಹಚ್ಚೋದು ಹಿಂಗೆ. ರೂಟ್ ಹಾರ್ಮೋನ್ ಹಚ್ಕೊಳ್ಳೋದು ಸುತ್ತಲೂ. ಮಳೆಗೆ ಹಿಂಗೆ ಒಂಥರ ಹುಚ್ಚು ನಮ್ನೆ ಆಗ್ತುಂಟು, ಟೆನ್ಷನ್ ಮಾಡ್ಕೊಬೇಡ್ರಿ. ಮಾವ ಮಾಡು ಕೊಟ್ಟೆ, ಮಾವ ಕೊಟ್ಟದ್ದು ನೋಡಿದ್ರಲ್ಲ, ಮಾವ ಕೊಟ್ಟದ್ದು ನೋಡಿದ್ರಿ. ನಾ ಇವತ್ತು ನಿಮಗೆ ಮಣ್ಣು ಕೊಟ್ಟು ತೋರಿಸ್ತಿದ್ರಲ್ಲ, ಹಿಂಗೆ ಇಟ್ಕೊಳ್ರಿ, ಲಾಡು ಮಾಡ್ರಿ ಒಂದು ಕೋಕೋ ಪೆಟ್ಟಿಂದ ತರ್ರಿ ಇಲ್ಲಿ. ಹಿಂಗೆ ಇಡ್ರಿ ಮಸ್ತ್. ನೆಕ್ಸ್ಟ್ ಬಳ್ಳಿ ತಗೊಳ್ರಿ ಒಂದು, ಹಿಂಗೆ ಕಟ್ಟೋದು. ಈಗ ಇಲ್ಲಿ ಮಧ್ಯ ಸ್ವಲ್ಪ ಇಲ್ಲಿ ಏನೇನೋ ಆಗಿರ್ತದೆ, ಹಿಂಗೆ ಸರಿ ಮಾಡ್ಕೊಳ್ರಿ. ಹಿಂಗೆ ಟೈಟ್ ಮಾಡಿ ಹಿಂಗಿಟ್ಟ ಒಂದು ರೌಂಡ್ ತಗೊಳ್ಳಿ. ಮುಗೀತು, ಇಷ್ಟೇ ಸಿಂಪಲ್ ಕೆಲಸ. 40 ಡೇಸ್ ಕಾಯ್ಬೇಕು, ಒಂದು ಬಿಚ್ಚಿ ನೋಡುವ, ಆಮೇಲೆ ಬೇರ್ ಬಂತಂದ್ರೆ ಸಕ್ಸಸ್. ಪಾಟಿಗೆ ಹಾಕುದ, ಮಜಾ ಮಾಡೋದು ಅಷ್ಟೇ. ಟಾಟಾ.